ಒಳ ಮೀಸಲಾತಿ ವಿವಾದ ಕೇಂದ್ರ ಸರ್ಕಾರದ ಅಂಗಳಕ್ಕೆ. ಒಳ ಮೀಸಲಾತಿ ವಿವಾದದ ಚೆಂಡು ಇದೀಗ ಕೇಂದ್ರ ಸರ್ಕಾರದ ಅಂಗಳಕ್ಕೆ. ಕೇಂದ್ರದ ಹೆಗಲಿಗೆ ಹಾಕಿ ಕಾಂಗ್ರೆಸ್ ಇದೀಗ ಕೈ ತೊಳೆದುಕೊಂಡಿದೆ. ಸಂವಿಧಾನದ 341ನೇ ವಿಧಿ ಕಲಂ 3ರ ತಿದ್ದುಪಡಿಗೆ ಶಿಫಾರಸು. ಸಂಸತ್ತಿನಲ್ಲಿ ತಿದ್ದುಪಡಿ ಮಾಡಲು ಕೇಂದ್ರಕ್ಕೆ ಶಿಫಾರಸು. ಈ ಹಿಂದೆ ಬಿಜೆಪಿ ಸರ್ಕಾರ ವರ್ಗೀಕರಣ ಮಾಡಿ ಆರ್ಡರ್ ಅನ್ನ ಮಾಡಿತ್ತು. ಒಳ ಮೀಸಲಾತಿ ವಿಚಾರ ಸುಪ್ರೀಂನಲ್ಲಿ ಇನ್ನೂ ಕೂಡ ವಿಚಾರಣೆಯ ಹಂತದಲ್ಲಿದೆ. ಈಗ ಕಾನೂನು ತಿದ್ದುಪಡಿ ಮಾಡಲು ಕೇಂದ್ರಕ್ಕೆ ಶಿಫಾರಸನ್ನ ಮಾಡಿದೆ ರಾಜ್ಯ ಸರ್ಕಾರ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಸದ್ಯಕ್ಕೆ ಒಳ ಮೀಸಲಾತಿ ವಿವಾದದ ಚೆಂಡನ್ನ ಕೇಂದ್ರ ಸರ್ಕಾರದ ಅಂಗಳಕ್ಕೆ ಕಾಂಗ್ರೆಸ್ ಪಾಳೆಯ ಹಾಕಿರುವುದು ಯಾಕೆ ಈ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು? ಏನೆಲ್ಲ ಪ್ರಮುಖ ಅಂಶಗಳು ಚರ್ಚೆಗೆ ಬಂದ್ವು ಅಂತ?
ಮಧುಶ್ರೀ, ನೇರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಒಳ ಮೀಸಲಾತಿಯನ್ನ ಜಾರಿಗೆ ತರೋದಕ್ಕೆ ಕಾನೂನಾತ್ಮಕವಾಗಿ ಸಾಧ್ಯ ಆಗಿರಲಿಲ್ಲ. ಯಾಕೆಂದ್ರೆ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಅಪ್ರಸ್ತುತ ಮತ್ತು ಅದನ್ನ ಮುಕ್ತಾಯ ಮಾಡಲಾಗಿದೆ ಎನ್ನುವಂತ ನಿರ್ಧಾರವನ್ನ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ಳಲಾಗಿತ್ತು. ಈ ಕಾರಣಕ್ಕೋಸ್ಕರ ಈ ಸರ್ಕಾರ ಬಂದ ತಕ್ಷಣ ಕಾಂಗ್ರೆಸ್ ಮತ್ತೆ ಅದನ್ನ ಯಥಾವತ್ತಾಗಿ ಜಾರಿ ತರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮತ್ತು ಬಿಜೆಪಿ ಮಾಡಿದಂತಹ ಒಳ ಮೀಸಲಾತಿಯ ಬೇರೆ ಬೇರೆ ವರ್ಗೀಕರಣ ಏನಿತ್ತು ಅದಕ್ಕೂ ಕೂಡ ಕೋರ್ಟ್ನಲ್ಲಿ ಹಿನ್ನಡೆಯಾದಂತಹ ಹಿನ್ನೆಲೆಯಲ್ಲಿ ಇದೀಗ ಸರ್ಕಾರ ಒಂದು ಬುದ್ಧಿವಂತಿಕೆಯ ಕೆಲಸವನ್ನ ಮಾಡಿದೆ. ಸಂವಿಧಾನದ ಪರಿಚ್ಛೇದಕ್ಕೆ ಒಂದು ತಿದ್ದುಪಡಿಯನ್ನ ತರುವಂತಹ ಒಂದು ಪ್ರಯತ್ನವನ್ನ ಕೇಂದ್ರ ಸರ್ಕಾರದ ಹೆಗಲಿಗೆ ಹಾಕುವಂತಹ ಒಂದು ಕೆಲಸವನ್ನ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಸಂವಿಧಾನದ ಅನುಚ್ಛೇದ 341 ಅದರಲ್ಲೂ ಕೂಡ ಕಲಂ 3 ತಿದ್ದುಪಡಿ ಮಾಡಬೇಕು ಅನ್ನುವಂಥ ಒಂದು ಶಿಫಾರಸನ್ನ ಕೇಂದ್ರ ಸರ್ಕಾರಕ್ಕೆ ಮಾಡೋದಕ್ಕೆ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಈ ಶಿಫಾರಸಿನಲ್ಲಿ ಎಲ್ಲಿಯೂ ಕೂಡ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ತರಬೇಕು ಅನ್ನುವಂಥ ಅಂಶಗಳು ಇರೋದಿಲ್ಲ. ಕೇವಲ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಈ ಕಾರಣಕ್ಕೋಸ್ಕರ ಈ ಸಂವಿಧಾನದ 3ನೇ ಕಲಮಿಗೆ ತಿದ್ದುಪಡಿಯನ್ನ ತನ್ನಿ ಎನ್ನುವಂತ ಒಂದು ಶಿಫಾರಸನ್ನು ಮಾತ್ರ ಮಾಡಲಾಗಿರುತ್ತೆ. ಕೇಂದ್ರ ಸರ್ಕಾರ ಆ ಸಂವಿಧಾನದ ತಿದ್ದುಪಡಿಯನ್ನ ಮಾಡಿದ್ದೇ ಆದ್ರೆ ಒಳ ಮೀಸಲಾತಿಯನ್ನ ಮುಂದಿನ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಬಹುದು. ಅದು ಕೂಡ ಹಿಂದೆ ಬಿಜೆಪಿ ಸರ್ಕಾರ ಒಳ ಮೀಸಲಾತಿಯನ್ನ ತರುವಂತಹ ಸಂದರ್ಭದಲ್ಲಿ 2011ರ ಜನಸಂಖ್ಯೆ ಆಧಾರದ ಮೇಲೆ ವರ್ಗೀಕರಣವನ್ನ ಮಾಡಲಾಗಿತ್ತು. ಆದ್ರೆ ಇದೀಗ ಮತ್ತೆ ಆ ಜನಸಂಖ್ಯೆಯ ಬದಲಾದ ಹಿನ್ನೆಲೆಯಲ್ಲಿ ಒಂದಷ್ಟು ಅಂಕಿಅಂಶಗಳನ್ನು ಕೂಡ ಬದಲಾಯಿಸಬೇಕಾಗುತ್ತೆ, ವರ್ಗೀಕರಣವನ್ನ ಮತ್ತು ರೀ ಅನಲೈಸ್ ಮಾಡಬೇಕಾಗುತ್ತೆ. ಈ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರದ ಹೆಗಲಿಗೆ ಇದೀಗ ಹೊಣೆಗಾರಿಕೆಯನ್ನು ಹಾಕಲಾಗಿದೆ. ಕೇಂದ್ರ ಸರ್ಕಾರ ಸಂವಿಧಾನದ ಅನುಚ್ಛೇದಕ್ಕೆ ತಿದ್ದುಪಡಿಯನ್ನು ತಂದಿದ್ದೇ ಆದ್ರೆ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರೋದು ಒಂದಷ್ಟು ಸುಲಭ ಸಾಧ್ಯ ಆಗುತ್ತೆ. ಅಲ್ಲಿಯ ತನಕವೂ ಕೂಡ ಇದು ಕನ್ನಡಿಯೊಳಗಿನ ಗಂಟಾಗಿಯೇ ಉಳಿಯಲಿದೆ.
ಓಕೆ, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ.
ಮಧುಶ್ರೀ.